ಬಂಡವಾಳ ಅಂದರೆ ಹತ್ತು ಲಕ್ಷ ಬಂಡವಾಳ ಹಾಕ್ತೀವಿ ಅಂದರೆ ಮಿನಿಮಮ್ ನಮಗೆ ಎಂಟು ಲಕ್ಷ ರಿಟರ್ನ್ಸ್ ಇರುತ್ತೆ. ಹತ್ತು ಲಕ್ಷ ಪ್ಲಸ್ ಎಂಟು ಲಕ್ಷ ಜೊತೆಗೆ ರಿಟರ್ನ್ಸ್ ಬರುತ್ತೆ.
ಸ್ಟಾರ್ಟಿಂಗಲ್ಲಿ.
ಈ ಮೀನಿನ ವಿಶೇಷ ಏನಪ್ಪ ಅಂದರೆ ಬಿ ಪಿ ಮತ್ತು ಶುಗರ್ ಇರುವಂತಹ ಪೇಷಂಟ್ಗಳಿಗೆ ತುಂಬ ಒಳ್ಳೆ ಫುಡ್ ಇದು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ನಾವೀಗ ಬೆಂಗಳೂರಿನ ಜಿಗಣಿ ಹತ್ರ ಇರುವಂತಹ siri fish farm ಹತ್ರ ಇದ್ದೀವಿ. ಸೊ ಇವ್ರ ಹತ್ರ ನಾನು ನಿಮಗೆ ಮೀನು ಸಾಕಾಣಿಕೆಯ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅಷ್ಟೇ ಅಲ್ಲದೆ ನೀವೇನಾದರೂ meenu sakanike ಮಾಡ್ತೀನಿ ಅಂದರೆ ಇವರಿಂದ ಏನೇನು ಸಹಾಯ ಆಗಬಹುದು ನಿಮಗೆ ಅದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ,
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಸಂದೀಪ್ ಅಂತೇಳಿ. ಇದು siri fish farm ಅಂತ. ಈ ಫಿಶ್ ಫಾರ್ಮ್ ಬಂದ್ಬಿಟ್ಟು ನಾವು ಒಂದು ನಾಲ್ಕು ವರ್ಷದಿಂದ ಫಿಶ್ ಫಾರ್ಮ್ ನಡೆಸ್ತಾ ಇದ್ದೀವಿ.
Okay sir.
ಈ ಫಿಶ್ ಫಾರ್ಮಲ್ಲಿ ಮೊರೆಲ್ ಅನ್ನೋ ಒಂದು ಜಾತಿ ಮೀನನ್ನ ಸಾಕ್ತಾ ಇದ್ದೀವಿ. ಮೊರೆಲಲ್ಲಿ ವಿಶೇಷವಾಗಿ ವಿಯತ್ನಾಂ ಅಂತ ಒಂದು ವಿಶೇಷ ತಳಿಯನ್ನು ಸಾಕ್ತಾ ಇದ್ದೀವಿ.
Okay sir.
ಇದು ಬಂದು ಆಂಧ್ರ ಖ್ಯಾತಿಯ ಮೀನಾಗಿರುತ್ತೆ. ಈ ಮೀನನ್ನ ಜಾಸ್ತಿ ಕನ್ಸ್ಯೂಮ್ ಮಾಡೋದು ಆಂಧ್ರದಲ್ಲಿ, ಉಪಯೋಗಿಸೋದು ಆಂಧ್ರದಲ್ಲಿ ಮತ್ತು ತಮಿಳ್ನಾಡಲ್ಲಿ ಜಾಸ್ತಿ ಉಪಯೋಗಿಸ್ತಾರೆ ಈ ಮೀನನ್ನ.
Okay sir, ಈಗ meenu sakanike ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಈ meenu sakanike ನಾವು ಒಂದು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ ಸರ್, ಈ meenu sakanike ಮಾಡಬೇಕು ಅನ್ನೋದಕ್ಕೆ ಒಂದು ಸ್ಫೂರ್ತಿ ಅಥವಾ ಕಾರಣ ಸರ್?
ಮೀನುಗಾರಿಕೆ ಇಲಾಖೆ ಮೀನುಗಾರಿಕೆ ಇಲಾಖೆಯಿಂದ ಸಹಾಯಧನ ಎಲ್ಲ ಬರುತ್ತೆ.
Okay sir.
ಸಹಾಯಧನ ಬಂದರೆ ಒಂದು ಎರಡು ಪಾಯಿಂಟು ಹೆಕ್ಟರ್ ಅಂತ ನಮಗೆ ಅಲರ್ಟ್ ಆಗಿತ್ತು. ಪಾಯಿಂಟ್ ಹೆಕ್ಟರ್ಗೆ ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಕ್ಕಿತ್ತು ಜನರಲ್ ಕ್ಯಾಟಗರಿಗೆ.
Okay
Sorry general category forty percent subsidy ಸಿಕ್ಕಿತ್ತು. ಮಹಿಳೆಯರ ಎಸ್ ಸಿ ಎಸ್ ಟಿಗೆ ಸಿಕ್ಸ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ.
ಓಕೆ
ಈಗ ಇದೆಯೋ ಇಲ್ಲ ಒಂದ್ಸತಿ ನೀವು ಮೀನುಗಾರಿಕೆ ಇಲಾಖೆನ ಕಾಂಟ್ಯಾಕ್ಟ್ ಮಾಡಿ, ಮಾಡೋರು ಯಾರಾದರೂ ಇದ್ದರೆ ಮಾಡಿ, ಹಾಗೆ ಮಾಡೋಕೆ ಹೋಗ್ಬೇಡಿ, ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ನಾವು ಮೀನುಗಾರಿಕೆ ಒಂದು ಮಾಡ್ಬೇಕು ಅಂದ್ಕೊಂಡ್ರೆ ಏನೇನು ತಯಾರಿ ಮಾಡ್ಕೋಬೇಕು ಸರ್? ಪಾಂಡ್ ಸೈಜ್ ಏನಿರಬೇಕು ಮತ್ತು ಸ್ಟಾರ್ಟಿಂಗಲ್ಲಿ ಎಷ್ಟು ಮೀನು ತೊಗೋಬೇಕು ಅಥವಾ ಯಾವ ಜಾತಿ ಮೀನು ತೊಗೋಬೇಕು ಸರ್?
ಮೀನು ಮೀನು ಮಾಡಬೇಕು ಅನ್ನೋರು ಆಸಕ್ತಿ ಇರೋರು ಫಸ್ಟು ಯಾರಾದರೂ ಬೆಳೆದಿರೋ ರೈತರು ಬೆಳೆದಿರ್ತಾರಲ್ವ, ಅದನ್ನು ನೋಡಿ ಫಸ್ಟು. ಅದನ್ನು ಒಂದು ಹತ್ತಾರು ಕಡೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ನಂತರ ನಿಮ್ಗೊಂದು ಐಡಿಯಾ ಬರುತ್ತೆ. <clears throat> ಒಂದು ಹಂಡ್ರೆಡ್ ಬೈ ಹಂಡ್ರೆಡು ಒಂದು ಪಾಂಡ್ ಮಾಡ್ಕೊಳ್ಳಿ, ಒಂದು ಚಿಕ್ಕದಾಗಿ ಹತ್ತು ಗುಂಟೆನಲ್ಲಿ ಒಂದು ಪಾಂಡ್ ಮಾಡಿ. ಹತ್ತು ಗುಂಟೆನಲ್ಲಿ ಒಂದು ಆರರಿಂದ ಏಳು ಸಾವಿರ ಮರಿ ಬಿಡಿ. ಆರರಿಂದ ಏಳು ಸಾವಿರ ಬಿಟ್ಟರೆ ಜಾಸ್ತಿನೇ ಆಯ್ತು ಅದು. ಮ್ಯಾಕ್ಸಿಮಮ್ ಅದಕ್ಕಿಂತ ಮೇಲೆ ಬಿಡಬೇಡಿ, ಡೆವಲಪ್ ಆಗಲ್ಲ, ಅದಕ್ಕೆ ಒತ್ತಡ ಜಾಸ್ತಿ ಆಗುತ್ತೆ. ಇಂಗ್ಲೀಷಲ್ಲಿ ಡೆನ್ಸಿಟಿ ಅಂತೀವಿ. ಆ ಡೆನ್ಸಿಟಿ ಜಾಸ್ತಿ ಆದಾಗ ಮೀನು ಗ್ರೋತ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಅದಕ್ಕೆ ಆರರಿಂದ ಏಳು ಸಾವಿರ ನನ್ನ ಸಜೆಷನ್ ಲಾಸ್ಟ್.
ಓಕೆ, ನೀವು ಸ್ಟಾರ್ಟ್ ಮಾಡಿದಾಗ ಏನು ಸೈಜಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್?
ನಾವು pond same hundred by hundred ಪಾಂಡಲ್ಲೇ ನಾವು ಇದು ಪಾಂಡೆಲ್ಲ ನಾವು ಸ್ಟಾರ್ಟ್ ಮಾಡಿರೋದು, ಕಲ್ಚರೆಲ್ಲ.
ಓಕೆ ಸರ್, ನೀವು ಎಷ್ಟು ಬಿಟ್ಟಿದ್ರಿ ಸರ್ ಮರಿ ಇದರಲ್ಲಿ?
ನಾವು ಆರು ಸಾವಿರ ಬಿಟ್ಟಿದ್ದೀವಿ ಇದರಲ್ಲಿ.
ಆರು ಸಾವಿರ ಬಿಟ್ಟಿದ್ರಿ.
ಹ್ಞೂ
ಸೊ ಆ ಒಂದು ಹಂತದಲ್ಲಿ ಏನೇನು ಮಾಡಬೇಕಾಗುತ್ತೆ ಸರ್ ನಾವು?
ಆರು ಸಾವಿರ ಮರಿ ಬಿಟ್ಟಾಗ ಫಸ್ಟು ಸ್ಯಾನಿಟೈಸ್ ಮಾಡಬೇಕಾಗುತ್ತೆ, ಪಾಂಡ್ ಸ್ಯಾನಿಟೈಸ್ ಮಾಡಬೇಕಾಗುತ್ತೆ, ಸ್ಲಡ್ಜಿಂಗ್ ಸ್ಲಡ್ಜ್ ಔಟ್ ಆಗೋ ರೀತಿ ಒಂದು ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ಮೇಯ್ನ್ ಅದೇ ಸ್ಲಡ್ಜ್ ಔಟ್ ಆಯಿತು ಅಂದರೆ, ಅಂದರೆ ಸ್ಲಡ್ಜ್ ಅಂದರೆ ammonia, nothing but ammonia. Ammonia ಇದ್ದಷ್ಟು ಡೆವಲಪ್ಮೆಂಟ್ ಆಗಲ್ಲ ಮೀನುಗಳು. ಅಮೋನಿಯಾ ಕಂಟೆಂಟು ಪಾಂಡಲ್ಲಿ ಇರಬಾರ್ದು, ಅದು ಸ್ಲಡ್ಜ್ ರಿಮೂವಬಲ್ ಸಿಸ್ಟಮ್ ಚೆನ್ನಾಗಿ ಇಟ್ಕೊಂಡಿರ್ಬೇಕು ನಾವು. ಫಸ್ಟ್ ಅದು ಮಾಡಿಕೊಂಡ್ರೆ ನಾವು ಓವರ್ ಆಲ್ ಗ್ರೋತ್ಗೆ ಇಂಪ್ರೂವ್ ಆಗುತ್ತೆ ನಮಗೆ. ಆಮೇಲೆ ಬಯೋ ಸೆಕ್ಯೂರಿಟಿ ಇರಬೇಕು, ಮೇಲೆ ಏನು ಪಕ್ಷಿ ಬಂದು ತಿಂದೇ ಇರೋ ಥರ ಬರ್ಡ್ ನೆಟ್ ಹಾಕಬೇಕು, ಶೇಡ್ ನೆಟ್ ಹಾಕ್ಕೊಬೇಕು, <clears throat> ಟಾರ್ಪಲ್ ಇರಬೇಕು. ಅದೆಲ್ಲ ಇದು ಪ್ರೈಮರಿ. ಇದು
ಓಕೆ ಸರ್, ಈಗ meenu sakanike ಮಾಡಬೇಕಾದ್ರೆ ಮೀನುಗಳಲ್ಲಿ ಏನಾದರೂ ರೋಗಗಳು ಬರೋದು ಆ ಥರದ್ದು ಏನಾದರೂ ಸಮಸ್ಯೆ ಇತ್ತು sir?
ರೋಗಗಳು ತುಂಬ ಇದೆ. ರೆಡ್ಡಿಶ್ ರೆಡ್ಡಿಶ್ ರೋಗ ಅಂತ ಬರುತ್ತೆ, ಫಂಗಲ್ಸ್ ಬರುತ್ತೆ, ಫಂಗಲ್ ಇನ್ಫೆಕ್ಷನ್ ಬರುತ್ತೆ, ತುಂಬ ಇದೆ.
Sir
ಅದಕ್ಕೆಲ್ಲ ಮೆಡಿಸನ್ನು ಎಲ್ಲ ಇದೆ.
precautionary steps sir?
Medicine ತುಂಬ ಮೆಡಿಸನ್ಸ್ ಇದೆ. ಬಿ ಬಿ ಸಿ ಕೆ ಅಂತ ಇದೆ, ಎಂಡ್ರೋಫ್ಲಕ್ಸಿನ್ ಇದೆ, ಒ ಟಿ ಸಿ ಇದೆ, ತುಂಬ ಇದೆ. ಅದು ಯಾವ ಮೀನಿಗೆ ಕಾಯಿಲೆ ಬರುತ್ತಲ್ಲ ಅದನ್ನ ನೋಡಿ ನಾವು ಪ್ರಿಕಾಷನ್ ಹೇಳ್ಬೋದು ಅಷ್ಟೆ.
ಓಕೆ ಸರ್. ಸರ್, ಈಗ ನೀವು ಸ್ಟಾರ್ಟಿಂಗಲ್ಲಿ ಮಾಡಿದಾಗ ಮೊದಲನೇ ಹಂತದ ಏನು ಬೆಳೆ ಕೈಗೆ ಬರುತ್ತೆ, ಮೀನೆಲ್ಲ ದೊಡ್ಡ ಆದಮೇಲೆ, ಅವಾಗ ನಿಮಗೆ ಹಾಕಿದ ಬಂಡವಾಳ ಎಷ್ಟಿತ್ತು ಮತ್ತು ಪ್ರಾಫಿಟ್ ಯಾವ ಥರ ಬಂದಿತ್ತು ಸರ್
ಹ್ಞೂ ಹೌದು ಸರ್, ಇದರಲ್ಲಿ ಬಂಡವಾಳ ಅಂದರೆ ಹತ್ತು ಲಕ್ಷ ಬಂಡವಾಳ ಹಾಕ್ತೀವಿ ಅಂದರೆ ಮಿನಿಮಮ್ ನಮಗೆ ಎಂಟು ಲಕ್ಷ ರಿಟರ್ನ್ಸ್ ಇರುತ್ತೆ. ಹತ್ತು ಲಕ್ಷ ಪ್ಲಸ್ ಎಂಟು ಲಕ್ಷ ಜೊತೆಗೆ ರಿಟರ್ನ್ಸ್ ಬರುತ್ತೆ.
ಸ್ಟಾರ್ಟಿಂಗಲ್ಲಿ? ಸರ್, ಈಗ meenu sakanike ಮಾಡೋಕ್ಕೆ ಇಷ್ಟು ವರ್ಷ ಆಯಿತು ಅಂತ ಹೇಳಿದ್ರಿ, ಇಷ್ಟು ವರ್ಷದಿಂದ meenu sakanike ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು
ಸೊ ಇಲ್ಲಿ ಸುತ್ತಮುತ್ತ ಇರುವಂಥ ರೈತರು ಏನಾದರೂ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ ಸರ್?
ಹೌದು ಹೌದು ಸುಮಾರು ಜನ ಇದೆ, ಸುಮಾರು ನೂರು ಜನಕ್ಕೂ ಮೇಲೆ ಇದ್ದಾರೆ. ನನ್ನ ನನ್ನ ನೋಡಿ ನಾನು ಗೈಡ್ ಮಾಡ್ತಾ ಇರೋ ರೈತರು ನೂರು ಜನಕ್ಕೂ ಮೇಲೆ ಇದ್ದಾರೆ. ಅವ್ರಿಗೆಲ್ಲ ನಾನೇ ಹೋಗಿ ಯಾವ ಥರ ಪಾಂಡ್ ಮಾಡಿರಬೇಕು, ಪಾಂಡ್ ಮಾಡಿರೋರು, ಪಾಂಡ್ ಮಾಡಬೇಕಾಗಿರೋರು, ಮೀನು ಬಿಟ್ಟಿರೋರು, ಮೀನು ಲಿಫ್ಟಿಂಗ್ ಮಾಡಿಸೋರು, ಎಲ್ಲ ಕೆಲಸನೂ ಮಾಡಿಸ್ತೀವಿ.
ಓಕೆ, ಮಾರ್ಕೆಟಿಂಗ್ ಎಲ್ಲ ಯಾವ ಥರ ಮಾಡ್ತೀರಿ ಸರ್ ನೀವು?
ಮಾರ್ಕೆಟಿಂಗ್ ಎಲ್ಲ ಈ ಡೈರೆಕ್ಟ್ ತಮಿಳ್ನಾಡು ಗಾಡಿಗಳು ಬರುತ್ತೆ, ಆಂಧ್ರ ಗಾಡಿಗಳಿದೆ, ಕೇರಳ ಗಾಡಿಗಳಿದೆ. ಮಾರ್ಕೆಟಿಂಗ್ ಎಲ್ಲ ಇಶ್ಯೂ ಇಲ್ಲ ನಮ್ಗೆ ಈಗ.
ಓಕೆ
ಬೇರೆಯವ್ರದ್ದು ಬೇರೆ ನಮ್ಮ ನಾನು ಕೊಟ್ಟಿರೋ ನಾನು ಮರಿ ಕೊಟ್ಟಿರೋಂಥ ರೈತರುಗಳೆಲ್ಲ ನಾವೇ ಲಿಫ್ಟ್ ಮಾಡಿಸ್ತಾ ಇರ್ತೀವಿ. ಬೇರೆಯವ್ರು ಕೂಡ ಫೋನ್ ಮಾಡ್ತಾ ಇರ್ತಾರೆ, ಯಾಕಂದರೆ ನಾವು ತುಂಬ ರೇಟ್ ಚೆನ್ನಾಗಿ ಕೊಡ್ತೀವಿ. ಕೆ ಜಿಗೆ ಮುನ್ನೂರಿಂದ ಮುನ್ನೂರ ಹತ್ತು ರೂಪಾಯಿವರೆಗೂ ಕೊಡ್ತೀವಿ.
ಓಕೆ ಸರ್, ಈಗ ನಿಮ್ಮ ಹತ್ರ ಏನಾದರೂ ಮರಿಗಳು ಸಿಗ್ತಾವೆ ಸರ್?
ಸಿಗುತ್ತೆ ಸಿಗುತ್ತೆ, ಖಂಡಿತ ಸಿಗುತ್ತೆ.
ಮೊರಲ್ ತಳಿದು ಸಿಗುತ್ತೆ ಸರ್?
ಹೌದು, ಮೂರರಿಂದ ಮೂರು ಇಂಚಿಂದ ಐದು ಇಂಚ್ವರೆಗೂ ಮರಿ ಸಿಗುತ್ತೆ ನಮ್ಗೆ. ನಿಮಗೆ
ಓಕೆ, ಬಲ್ಕ್ ಕ್ವಾಂಟಿಟಿ ತೊಗೊಂತಂದ್ರೆ ಎಷ್ಟರವರೆಗೂ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಎಷ್ಟು ಬೇಕಾದರೂ ಕೊಡ್ತೀವಿ ಸರ್.
ಓಕೆ ಸರ್, ಆಮೇಲೆ ಈಗ ನಾವು ಫಸ್ಟ್ ಟೈಮ್ meenu sakanike ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಹತ್ರ ಬಂದರೆ ಏನಾದರೂ ಟ್ರೈನಿಂಗು ಅದೇನೋ ಕೊಡ್ತೀರಾ ಸರ್?
ಹಾಂ, ಇಲ್ಲ, ಎಜುಕೇಟ್ ಮಾಡ್ತೀವಿ ಅವ್ರಿಗೆ. ಬಂದು ಪಾಂಡ್ ವಿಸಿಟ್ ಮಾಡಿಸಿ, ಪಾಂಡಲ್ಲಿ ಯಾವ ಥರ ಸ್ಲಡ್ಜ್ ರಿಮೂವಿಂಗ್ ಪೈಪ್ ಇಡಬೇಕು, ಯಾವ ಥರ ಪಾಂಡ್ ಕನ್ಸ್ಟ್ರಕ್ಟ್ ಮಾಡಬೇಕು, ಏನು ಪ್ರಿಕಾಷನ್ ತೊಗೋಬೇಕು, ಬಯೋ ಸೆಕ್ಯೂರಿಟಿ ಹೆಂಗೆ ಇಟ್ಕೋಬೇಕು, ಫೀಡ್ ಏನು ಫೀಡ್ ಯಾವ ರೇಷಿಯೋನಲ್ಲಿ ಫೀಡ್ ಕೊಡಬೇಕು, ಮೆಡಿಸನ್ ಏನು ಕೊಡಬೇಕು, ಮರಿ ಯಾವ ಸೈಜಿನ ಮರಿ ಬಿಡಬೇಕು, ಮಾರ್ಕೆಟಿಂಗ್ ಎ ಟು ಝೆಡ್ ನಾವು ನೋಡ್ಕೊತೀವಿ ಸರ್.
ಓಕೆ
ಅದರಿಂದ ಅದಕ್ಕೆ ಆ ಚಾರ್ಜಸ್ ಏನೂ ಮಾಡಲ್ಲ ನಾವು.
ಓಕೆ
ಫ್ರೀ ಆಫ್ ಕಾಸ್ಟಲ್ಲಿ ನಾವು ಎಜುಕೇಟ್ ಮಾಡ್ತೀವಿ ರೈತರದ ಇಂಟ್ರೆಸ್ಟ್ ಇರೋ ರೈತ ರೈತರಿಗೆ.
ಓಕೆ ನಿಮ್ಮ ಒಂದು ಫಿಶ್ ಫಾರ್ಮ್ ಇರೋ ಒಂದು ವಿಳಾಸ ಹೇಳ್ತೀರಾ ಸರ್?
ಸರ್, ಜಿಗಣಿ ಹತ್ರ ಬೊಮ್ಮಂಡಳ್ಳಿ ಅಂತ ವಿಲೇಜ್, siri fish farm ಅಂತ ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ. siri fish farm ಅಂತ ಹೇಳ್ಬಿಟ್ಟು ಹೊಡಿಬೇಕು.
ಓಕೆ ಸರ್, ಇನ್ನಷ್ಟು ಮಾಹಿತಿ ಬೇಕು ಅಂದರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್? ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ
ನನ್ನ ನಂಬರ್ ನೀವು ತೊಗೋಬೋದು, nine zero three triple five two nine four eight ಅಂತ ಡಿಸ್ಪ್ಲೇ ಮೇಲೆ ಬರುತ್ತೆ. ಆ ನಂಬರ್ ತೊಗೊಂಡ್ಬೇಕಾದ್ರೆ ನೀವು ಡೈರೆಕ್ಟ್ ಫಾರ್ಮ್ಗೆ ಬರ್ಬೋದು, ಇಲ್ಲ ಫೋನ್ ಮಾಡ್ಬೋದು. ಯಾರಾದರೂ ಬೆಳೆದಿರೋ ರೈತರಿದ್ರೆ ಹೇಳಿ, ಅವ್ರಿಗೆ ಒಳ್ಳೆ ಒಂದು ಪ್ರೈಸ್ ಕೊಟ್ಟು ಲಿಫ್ಟ್ ಮಾಡ್ಸೋಣ. ಒಂದೇ ಸತಿ ಲಿಫ್ಟ್ ಮಾಡಬೇಕಾ ಎಲ್ಲನೂ? ಸ್ಮಾಲ್ ಗ್ರೇಡು, ಸೆ ಫಸ್ಟು, ಸೆಕೆಂಡು, ತರ್ಡ್ ಗ್ರೇಡ್, ಯಾವ ಗ್ರೇಡನ್ನ ಇರಲಿ ಎಲ್ಲ ಒಂದೇ ಸತಿ ಲಿಫ್ಟ್ ಮಾಡಿಸ್ತೀವಿ.
ಅಂದರೆ ಸರ್, ಈಗ ನೀವು meenu sakanike ಮಾಡೋಕ್ಕೆ ಬರೋರಿಗೆ ಮೀನು ಸಾಕಾಣಿಕೆ ಮಾಹಿತಿ ಅಲ್ಲದೆ ನೀವು ಬಿಸ್ನೆಸ್ಸು ಮಾಡಿಕೊಡ್ತೀರಿ ಸರ್?
ಹೌದು, ಬಿಸ್ನೆಸ್ ಮಾಡ್ಕೊಡ್ತೀವಿ. ಅವ್ರಿಗೆ ಏನೇ ರೀತಿ ಸಮಸ್ಯೆ ಇರಬಾರ್ದು. meenu sakanike ಅಂದರೆ ಒಂದಲ್ಲ, ಇದರಲ್ಲಿ ಮಾರ್ಕೆಟಿಂಗ್ ಇರುತ್ತೆ, ಫೀಡ್ ಇರುತ್ತೆ, ಮೆಡಿಸನ್ ಇರುತ್ತೆ, ಎ ಟು ಝೆಡ್ ಎಲ್ಲ ಅವ್ರಿಗೆ ಲಿಂಕ್ ಕೊಟ್ಬಿಡ್ತೀವಿ ನಾವು ಡೈರೆಕ್ಟಾಗಿ ರೈತರಿಗೆ.
ಸರ್, ಫೀಡ್ ಯಾವ ಥರ ಎಲ್ಲ ಕೊಡ್ತೀರಿ ಸರ್ ನೀವು?
ಫೀಡ್, ಇದಕ್ಕೆ ಫೀಡ್ ಬಂದು ಫಾರ್ಟಿ ಟು ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥ ಫೀಡ್ ಕೊಡಬೇಕಾಗುತ್ತೆ. ಪ್ಲಸ್ ನೈನ್ ಪರ್ಸೆಂಟ್ ಫ್ಯಾಟ್ ಇರಬೇಕು ಆ ಫೀಡಲ್ಲಿ. ಅಂಥ ಫೀಡ್ನ ನಾವು ಕೊಡಬೇಕು ಮೀನುಗಳಿಗೆ. ಇದು ಕೆನಬಲಿಸಮ್ ಫಿಶ್.
ಹಾಂ
ಕೆನಬಲಿಸಮ್ ಫಿಶ್ ಅಂದರೆ ಒಂದೊಂದೊಂದು ತಿನ್ನುವಂಥ ಜಾತಿ ಫಿಶ್ ಇದು.
ಹಾಂ
ಅದಕ್ಕೆ ಹೈ ಪ್ರೋಟೀನ್ ಫಿಶೇ ಕೊಡಬೇಕು. ಆಮೇಲೆ ಇದು ಈ ಮೀನಿನ ವಿಶೇಷ ಏನಪ್ಪ ಅಂದರೆ, ಬಿ ಪಿ ಮತ್ತು ಶುಗರ್ ಇರುವಂತಹ ಪೇಷಂಟ್ಗಳಿಗೆ ತುಂಬ ಒಳ್ಳೆ ಫುಡ್ ಇದು. ಯಾಕೆ ಅಂದರೆ ಪ್ರೋಟೀನ್ ಜಾಸ್ತಿ ಇರುತ್ತೆ, ಡೈಜೆಷನ್ ಈಸಿಯಾಗಿ ಆಗುತ್ತೆ, ವೈಟ್ ಮೀಟ್ ಅಲ್ವಾ, ಹಾಗಾಗಿ.
ಹಾಂ ಸರ್, ಈಗ ನಮಗೆ ನಾವು ಮೀನು ಮಾರಾಟ ಮಾಡೋರು ನಿಮ್ಮ ಹತ್ರ ಮೀನು ಸಿಗುತ್ತೆ ಅಂದರೆ ಕೊಡ್ತೀರಾ ಸರ್ ನೀವು?
ಹ್ಞೂ ಕೊಡ್ತೀವಿ ಕೊಡ್ತೀವಿ
ಅಂದರೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಎಲ್ಲ ನೀವೇ ಮಾಡಿ
ಎಲ್ಲ ನಾವೇ ಮಾಡ್ಕೊಡ್ತೀವಿ. ಆ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮ ನೀವು ಬೇರ್ ಮಾಡಬೇಕಾಗುತ್ತೆ.
ಸರ್? ಈಗ ರೈತರು ನಿಮ್ಮ ಹತ್ರ ಮೊರೆಲ್ ಮರಿಗಳನ್ನ ತೊಗೋಬೇಕಂದ್ರೆ ಏನು ರೇಟಿಗೆ ಕೊಡ್ತೀರಿ ಸರ್ ನೀವು?
ಓಕೆ ಸರ್, ನಾಲ್ಕು ಇಂಚ್ ಮರಿ ಹತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹತ್ತು ರೂಪಾಯಿಂದ ಇಂಚ್ ಇಂಚ್ಗೂ ಒಂದೊಂದು ರೇಟು ಫ್ಲೆಕ್ಸಿಬಲ್ ಆಗ್ತಾ ಹೋಗಿರುತ್ತೆ. But starting eight to ten rupees, ಏಯ್ಟ್ರಿಂದ ten rupees starting ರೇಂಜಲ್ಲಿರುತ್ತೆ.
Okay ಸರ್, ಈಗ ಮೀನು ಬೆಳೆದಿರೋರು ಅಂತ ರೈತರು ಇರ್ತಾರೆ, ಅವ್ರನ್ನ ಮಾರಾಟ ಮಾಡಿಕೊಡಿ ಅಂದರೆ ಅದ್ರದ್ದು ಯಾವ ಥರ?
ಹ್ಞೂ ಹೌದು ಸರ್, ಮುನ್ನೂರಿಂದ ಮುನ್ನೂರ ಹತ್ತು ರೂಪಾಯಿವರೆಗೂ ರೇಟ್ ಕೊಡ್ತೀವಿ ಸರ್ ಫಸ್ಟ್ ಗ್ರೇಡ್ ಮೀನಿಗೆ.
ಒಂದು ಕೆ ಜಿ.
ಹೌದು,
ಹಾಂ ಹಾಂ okay sir, thank you sir.
ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಖಂಡಿತ sir, thank you sir.
ಹಾಂ, thank you sir,
Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
thank you.